ಏನ್ರೇ ಏನ್ರೇ ಅವ್ವ ಮಗನ್ ನಾಟಕ ಇಷ್ಟ ದಿನ ನನಗ್ ಗೊತ್ತಿದ್ದಿಲ್ಲ, ಇವಾಗ ಗೊತ್ತಾಯ್ತು ನೋಡು. ಅವ್ವ ಒಂದ್ ಸುಳ್ಳು ಹೇಳಿ ರೊಕ್ಕಿಸ್ಕೊಳ್ಳೋದಂತೆ, ಮಗ ಸೋಕಿ ಮಾಡೋದಂತೆ, ಹುಡ್ಗಿ ಹೆಂಗಸ್ರು ಮಕ್ಳು ಯಾರು ಇರ್ತಾರ ಹೋಗ್ ತಪ್ಕೊಳ್ಳೋದಂತೆ. ಎಂತ ಮಗನ್ ಜನ್ಮ ಕೊಟ್ಟಿದ್ಯೇ ಏ ಲೌಡಿ.
ಯಪ್ಪ ಅಣ್ಣ, ನಿನಗೆಲ್ಲ ಗೊತ್ತಿರುತ್ತ ಅಂತ ತಿಳ್ಕೊಂಡಿದ್ದೀನಿ ನಾನು. ನಿನಗ್ ಗೊತ್ತಿಲ್ದಂಗ ನಿನ್ ನೆಂಟ್ರು ಇಂಥ ಕೆಲಸ ಎಲ್ಲ ಮಾಡ್ತಾವಳ. ಯಪ್ಪ ಭಗವಂತ, ಇಂಥ ಹೆಂಗಸ್ರು ಇದ್ಬಿಟ್ರೆ ಏನಿಲ್ಲ, ಇವ್ರ ಜೀವನ ಊರಾಗ ಹಾಳಾಗ್ಬಿಡುತ್ತಷ್ಟೇ.
ಅಕ್ಕೋ, ಈ ಲೌಡಿ ಇಂತ ಕೆಲಸ ಮಾಡ್ತಾವಳ ಅಂತ ನನಗ್ ಗೊತ್ತಾಗಿರೋದೇ ಈಗ ಕಣಕ್ಕ. ನನ್ಗೆ ಯಾಕಕ್ಕ ಗೊತ್ತಿದ್ರ ನಾನ್ ಯಾಕಕ್ಕ ಊರ್ ಹೆಂಗಸ್ರು ಕಾಲ್ ಮಾಡಕೋಲಿ? ನಾನ್ ಬಂದಾಗಿಂದನು ಅಣ್ಣ ಅಂತ ಅಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತೀಯಕ್ಕ. ನಿನ್ನನ್ ತಪ್ಕೊಂಡ್ಬಿಟ್ರೆ ನಾವು ಸುಮ್ಮನೆ ಆಗ್ಬಿಡ್ತೀವ? ಈ ಬೊಡ್ಡೈದಿಂದಾಗಿ ನನ್ನ ಊರಾಗ ನೆಮ್ಮದಿಯಾಗಿ ಇರಕ್ಕಾಗಿಲ್ಲ ಕೋ ಬುನಳಿಯಾಗ. ಇಲ್ಲೂ ಬಂದ್ ಮಾರಾದ್ರುವ ಏ ಬಿಡು, ಅವ್ನ್ ಕಷ್ಟ ಅರ್ಥ ಮಾಡ್ಕೊಂಡು ಎಲ್ಲಾರು ಹೆಣ್ಮಕ್ಳೆಲ್ಲ ಚೆನ್ನಾಗಿ ನೋಡ್ಕೊಂತಾರ. ಮೊನ್ನೆ ಓರಿಯಾಗ ಎತ್ಕೊಂಡು ಹೋದಾಗ್ಲೂ ಒಬ್ರು ಒಂದ್ ಮಾತಾಡಿಲ್ವಲ್ಲಕ್ಕ ನೀವು? ಹಾ, ಓರಿಯಾಗ ಇದು ಕ್ವಾಣ ಎಮ್ಮೆ ತಕೊಂಬಂದ್ ಎತ್ಕೊಂಡು ಹೋದಾಗ ಮಾಡ್ದಾಗ ಮಾಡ್ದಾಗ ಒಬ್ರು ಒಬ್ರಾರು ಬೈದಿರಾ? ಇನ್ನ ಬೊಡ್ಡೈದಿಂದಾಗಿ ನನ್ನ ಜೀವನ ಹೆಂಗಾಗೈತಿ? ಹಾ, ಗೊತ್ತು ಗೊತ್ತು ಯಾರಕ್ಕ ಸುಮ್ನೆ ಇರ್ತಾರ? ಹಾ, ನೀನೇ ಹೇಳಕ ಹೊಸಿ.
ನೀನ್ ಹೇಳೋದು ದಿಟನೆ ಕಣ್ ತಕೋಣ. ಇವ್ ಅಕ್ಕಂಗ್ ಯಾಕ್ ಬೇಕಿತ್ತು? ಏನೋ ಇಂಥ ತಪ್ಪು ಮಾಡಬಾರ್ದು ಅಂತ ಏನೋ ತಿಳಿದು ಬುದ್ಧಿ ಹೇಳಮ್ಮ, ಮಾಡಮ್ಮ. ನಮ್ ಗುಂಡಕೈನ್ ಮಗಳು ಜೀವನ ಹಾಳಾಗ್ಬಿಡುತ್ತಲ್ಲ. ನಿನ್ ಮಗ ಹೆಂಗ್ ವಯಸ್ಸವನ ಗೊತ್ತಣ್ಣ? ಹಾ, ನೀನ್ ಹಂಗಿದಿ ಹಿಂಗಿದಿ ದಪ್ಪ ಕವಳೆ, ಆ ಹುಡುಗಿನ ಸಾಯಿಸ್ಬಿಟ್ಟು ಇನ್ನೊಂದು ನನ್ ಮಗಳನ್ ಮದುವೆ ಆಗ್ಬೇಕು ಅಂತ ಮಾಡ್ಕೊಂಡವ್ರು ಇವ್ರು ಇಬ್ರುವೆ, ಅವ್ವ ಮಗ ಇಬ್ರುವೆ. ಮೊನ್ನೆ ಮಾತಾಡ್ತಿದ್ದಿದ್ದು ಗುಂಡಕೈನ್ ಮನ್ಯಾಗ. ನಾನ್ ಕೇಳಿಸ್ಕೊಂಡಿಲ್ಲ ಅಂತ ನಾಟಕ ಮಾಡ್ತಾರ ಇವ್ರು. ನಾ ಪ್ರತಿಯೊಂದು ವಿಚಾರನೂ ಕೇಳಿಸ್ಕೊಂಡಿನಿ ನಿಂತ್ಕೊಂಡು. ಏನೇನಂತ ಮಾತಾಡ್ತಾರೆ ಗೊತ್ತಣ್ಣ ಇವ್ರಿಬ್ರು? ಹಾ, ನಾ ಗುಂಡಕೈನ್ ಮಗಳನ್ನ ಸಾಯಿಸ್ಬಿಟ್ಟು ಈ ಮನೆ ಒಡ್ ಈ ಊರ್ಗ ಒಡ್ ಒಡೆಯರಾಗಿ ಇವರು ಗುಂಡಕೈಯನ್ ಮಗಳನ್ನ ಸಾಯಿಸ್ತಾರಂತೆ. ಸಾಯಿಸ್ಬಿಟ್ಟು ನನ್ನ ಮಗಳನ್ನ ಮದ್ವೆ ಆಯ್ತಾನಂತೆ. ಈ ಹುಚ್ಚ ಬಡ್ಡ ಇದಂಗೆ ಈಗ್ಲೇ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ನನ್ನನ್ ತಪ್ಕತಾನ? ಹಾ, ನಾನು ಹುಚ್ಚ ಅಲ್ಲ ಬಿಡು, ಇವನು ತಿಕ್ಕಡು ನನ್ ಮಗ. ಇವನುಗ ನನ್ ಮಗಳನ್ ಕೊಡ್ಬೇಕಣ. ಹೇಳಣ್ಣ ನೀನು ಸಿ.
ಅಮ್ಮ, ನಾವಿಬ್ರು ಮಾತಾಡ್ಕೊಂಡಿರೋ ವಿಚಾರ ಗೊತ್ತಾಗಕ್ಕಿಲ್ಲ ಅನ್ಕಂಡೆ. ಇವಳಿಗೆ ಹಂಗಮ್ಮ ಗೊತ್ತಾಯ್ತು? ನೀನಾರು ನೋಡ್ಬೇಕಿತ್ತು ತಾನೇ.
ಅಯ್ಯೋ ಪುಟ್ಟ, ಇದು ನಾನು ನೋಡ್ಬೇಕು ನೀನು ನೋಡ್ಬೇಕು ಅಂತ ಮಾತಾಡೋದು ಬಿಟ್ಟು ನಿಮ್ಮ ಅಪ್ಪನ ಹಿಡ್ಕಲೆ ನಾಲ್ಕು ಗುಸ ಕೊಡುಮ. ಅವಳಿಗೊಂದು ನಾಲ್ಕು ಬಿಟ್ಟು ಕಳ್ಸಿದ್ರೆ ಓಡ್ಬಿಡ್ತಾಳೆ. ನೀನೇನು ಹಿಂಗೆ ನಿಂತೀಯ ಗಂಡ್ಸಾಗಿತ್ಕೊಂಡು?
ಹೌದಲ್ಲಮ್ಮ, ನೀನ್ ಹೇಳ್ತಿರೋದು ಕರೆ ಐತೆ ನೋಡು. ಅಪ್ಪಂಗ ಗೋಸ ಕೊಟ್ರ ಇವಳಾಗ ಇವಳ ಎದ್ದು ಬಿಡ್ತಾಳ. ಆ ಥರ ಮಾಡ್ತೀನಿ ಇರುವಸೆ ಐತಿ. ಅಲ್ಲ ಕಣ್ ಲಕ್ಷ್ಮಕ್ಕಯ್ಯ, ಈ ಗಡ್ಡಪ್ಪಯ್ಯ ಎಲ್ಗೋದ? ಹಾ, ಬಂದವನು ಹಿಂದನೆ ಬರ್ತೀನಿ ನಡೀರಿ ಅನ್ಬಿಟ್ಟು ಎಲ್ಲೋದ?
ಹೌದಲ್ಲ, ಕಡ್ಡಪ್ಪ ಇಲ್ಲ. ಅಯ್ಯೋ ಅಣ್ಣ, ನಿನ್ ಹೆಂಡ್ರಿಗೂ ನಿನ್ ಮಗಂಗೂ ಇವತ್ತೇನೋ ಕಾಚಾರ ಕಾಯ್ದೈತಿ ಕಣ. ಬೈರ ಗಡ್ಡಪ್ಪ ಇಲ್ದಂಗೆ ಕೇಳೋದು. ನಿನ್ ಮಗನ್ನವೇ ನಿನ್ ಹೆಂಡ್ರನ್ನು ಮಾತ್ರ ಇವತ್ತು ಸುಮ್ನೆ ಬಿಡಕ್ಕಿಲ್ಲ.
ಅಮೋಯ್ ಅಮೋಯ್, ಅವಳು ಹೇಳಿದ್ ಕೇಳಿಸ್ಕೊಂಡ ಕೇಳಿಸ್ಕೊಂಡ. ಅದು ಕಡ್ಡಪ್ಪ ಆಕ್ಳ ತಂದು ನಮಗ್ ತಿಮ್ಮಿಸ್ಬಿಡ್ತಾನ ಹಂಗಾರೆ. ಏ ಅಮ್ಮೋಯ್, ನಂಗೆ ಯಾಕೋ ಬೊಚ್ಚಗ್ಗಿ ಭಯ ಐತೈತೆ ಕಣಮ್ಮೋ.
ನೀನೇನ್ಲ ಎಣ್ಣಿಗೆ ನಂಗೆ ಅಳ್ತಿದ್ದಿ, ಏನ ಭಯ ಆಗೋದು? ಅವಳಿಗೆ ಗುದ್ದಿಲ್ಲ ಅಂತ ಸೀರೆ ಕೊಟ್ಟವಳಿಗೆ ನಮ್ಗೇನು ಗುದ್ಬಿಡುತ್ತಾ? ತಿಮ್ಮಿಯಕ್ಕ ಗುಮ್ಮಕ್ಕ ಅಷ್ಟು ತಾಕತ್ತೈತತ್ಕ, ತಾಕತ್ತಿಲ್ದಿರತ್ಕೆ ಅವಳನ್ನೇ ಗುದ್ದಕ್ಕಾಗಿಲ್ಲ, ಸುಮ್ಮನೆ ಕುಂದ್ರು.
ಹೋದ್ರೈತ್ರ ಬಿಡಕ, ನಿದ್ದೇನ್ ಚಿಂತೆ ಐತಿ, ಸತ್ರಾರು ನೆಮ್ಮದಿಯಾಗಿರ್ಬೋದು, ಹೋಗ್ಲಿ ತಕ. ನೋಡ್ದೆನಮ್ಮ ಮಗ ಅಂತ ಇಷ್ಟು ಕನಿಕರ ಇಲ್ಲ ಈ ಅಪ್ಪಂಗ, ಸತ್ರ ಸಾಯ್ತಾನ ಎಂಡ್ರು ಅಂತಾನೆ ಇಷ್ಟು ಕನಿಕರ ಇಲ್ವಲ್ಲ. ಹಾ ಹೋದ್ರೈತಾಳೆ ತಕ ಅಂತ ಹೇಳ್ತಾನಲ್ಲ ಇವಯ್ಯ, ಇವನ್ನ ಉಳಿಸ್ಬೇಕಮ್ಮ ನಾನು, ಉಳಿಸ್ಬೇಕಾ ಇವತ್ತು? ಇವ ಹಿಂಗತಿ ಒಂದ್ ಗತಿ ಕಾಣಿಸುಮ, ಕೈ ಹಿಡ್ಕ ನಾನು ಅದಿತೀನಿ.
ಏನಯ್ಯ ಏನ ಅವಳೆದುರು ನಿಂತ್ಕೊಂಡು ಮಾತಾಡ್ತಿರೋದು? ಏನು ಏನ ನಿನ್ನ ಹತ್ರ ಏನು ಜಗ್ಗಿ ದುಡಿಸ್ಕೊಂಡು ತಿನ್ಕೊಂಡು ನಾನು ಕೂಲಿಗೆ ಹೋಯ್ತಿದ್ದಿ ಕಣ, ನಾನು ಕೂಲಿಗೆ ಹೋಯ್ತು ರೊಕ್ಕನ ನೀನು ಎಲ್ಲಿ ಕುಡ್ದು ಹಾಳು ಮಾಡ್ಬಿಡ್ತಿ ಅಂತೇಳಿ ನಾನು ಮಡಿಕಂತಿದ್ದು ಕಣ. ಎದಕ್ಕೆ ಎದಕ್ಕ ನನ್ನ ಬಗ್ಗೆ ನನ್ನ ಮಗನ ಬಗ್ಗೆ ಹೇಳ್ತಿರೋದೆಲ್ಲ ಹೇಳ್ತಿ? ನಾನು ನನ್ನ ಮಗ ಸಾಯ್ಬೇಕಾ ಸಾಯ್ಬೇಕಯ್ಯ ನಿಂಗೆ? ಲೇ ಪಾಪ ಏನು ನಿಂತ್ಕೊಂಡು ನೋಡ್ತಿದ್ಯಾ? ಬಾ, ಅವ್ನಿಗೆ ನಾಲ್ಕು ಗೂಸ ಗುದ್ದು ಬುದ್ಧಿ ಕಲಿತಾನ.
ಬಿಡೇ ಬಿಡೆ ಕೈನ ಹಿಂದೆಯಿಂದ ಬಂದು ಇಟ್ಕೊಂಡು ಏನೇ ನಾಟಕ ಮಾಡ್ತೀಯ, ಮುಂದೆಯಿಂದ ಇಟ್ಕೊಳ್ಳೆ ಬಂದು ಬಿಡೆ ಕೈನ ಬಿಡೆ.
ಏಯ್ ಹಿಂದೆ ಹಿಂದೆನೇ ಹಿಡ್ಕೊಂಡು ಗುಂಬೇಕು, ನನಗೆ ಹಿಂದೆ ಹಿಂದೆ ಮುಂದೆ ಹಿಂದೆ ಹೆಂಗೆ ಹೇಳಕತ್ತೀಯ? ಅದಕ್ಕೆ ನಿನಗೆ ಹಿಂದೆ ಹಿಂದೆನೇ ಗುಮ್ಮದು ನಿನಗೆ ಬಟ್ಟೆ ಇದನ್ನೇ. ನನಗೆ ಆಡ್ತಿ ನನಗೆ ಆಡ್ತಿ, ಹಾಂ ಆಡ್ತೀಯನೇ? ಅಲ್ಲಿ ಕಟ್ ನನ್ನ ಮಗನೇ.
ಬಿಡೋ ಬಟ್ಟೆ ಇದ್ನೆ ಬಿಡೋ, ಅವ್ವ ಮಗನ್ ದರ್ಪ ತೋರ್ಸರಂತ ಬಿಡ್ರೋ, ನೀನ್ ನಿನ್ನ ಕೈ ಹಿಂಗೆ ತಿಳ್ಕೊಂಡು ಹೊಡಿಸ್ತಿದ್ಯಾ ಮಗನ್ ಕೈಯಾಗ? ನಾನ್ ಉಡ್ಸಿರೋ ಮಗ ನನ್ ಮಗನ್ ನೀನು ನನ್ಗೆ ಹೊಡಿಯೋಷ್ಟು ತಂಬಂದ್ಬಿಡ್ತಾನೆ ನಿನ್ಗೆ. ಏ ಲೌಡಿ ಮಗನೇ ಬಿಡೋ, ನಿಮ್ಮ ಅವ್ವ ಹೇಳಿದ್ರು ಅಂತ ಹೊಡಿತಿದ್ದಿಲ್ಲ ಬಿಡೋ, ಅಲ್ಕಟ್ ಸುಳ ಮಗನ ಬಿಡೋ. ಏನೇ ಮಾಡಿದ್ಯಾ ಏನ್ ಮಾಡಿದ್ಯಾ ನಂಗೂ ನಮ್ಮ ಅವಂಗುವ? ಇರಕ್ಕೆ ಇಷ್ಟ ಅಗಲ ಸಡ್ಡಾಗಿ ಇಟ್ಟಿಕ್ಕಿ ಒಂದೆರಡು ಜೊತೆ ಬಟ್ಟೆ ಕೊಡ್ಸ್ಬಿಟ್ರೆ ಮುಗ್ದೋಯ್ತಾ? ಎಲ್ಲಾರಪ್ಪ ಅಮ್ಮ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದೀಯ ನೀನು? ನೋಡ್ಕೊಂಡಿದ್ಯಾ? ಹಾ ನಮ್ಮವ್ವ ಹೆಂಗೋ ಹುಚ್ಚ ಪಚ್ಚ ಅನ್ಕೊಂಡು ಎಲ್ಲಾರ ಹತ್ರ ರೊಕ್ಕ ಕಿತ್ಕೊಂಡು ಒಂದು ಗಾಡಿ ತಕೊಟ್ಟಾಳ, ಮನೆ ಕಟ್ಸ್ಕೊಟ್ಟಾಳ, ಹಾ ಎರಡು ಎಮ್ಮೆ ತಕೊಂಡಾಳ. ನೀನೇನೇ ಮಾಡಿದಿ? ಏನ್ ದಬಾಕಿದ್ದಿ ಬೊಗ್ಳದ್ನ? ನೀನೇನು ಮಾಡ್ದೆ ಇರೋದ್ಕಿಯೇ ನಮ್ಮವ್ವ ನಿನ್ ಕಂಡ್ರೆ ಆಗದಂತೆ ನನ್ಗೆ ಹುಚ್ಚಿಡ್ದೈತೆ ಅಂತ ಸುಳ್ಳು ಹೇಳ್ಸಿ ನನ್ಗೆ ಯಾರು ಏನು ಕೊಡ್ತಾರ? ಯಾರು ಕೊಡ್ತಾರಯ್ಯ? ನಿನ್ನ ಮಗ ನೋಡಿ ನೀನ್ ನಿಮ್ಮಪ್ಪ ಅಂತ ಹೇಳಿ ಕೊಟ್ಬಿಡ್ತಾರ? ಹಾ ಕೊಟ್ಬಿಡ್ತಾರೇನಯ್ಯ? ಈಗಿನ ಕಾಲದಾಗ ರೊಕ್ಕ ಇಟ್ಟಿರ್ಬೇಕು ರೊಕ್ಕನ, ರೊಕ್ಕ ಇಲ್ಲಂದ್ರೆ ಯಾವ ಹೆಂಗಸ್ರು ಮದುವೆ ಆಗಲ್ಲ ಅಂತ ತಿಳ್ಕದ್ನ. ಇವಳೇ ನೋಡು ಈ ಲೌಡಿಯೇ, ನಿನ್ನ ಹತ್ರ ರೊಕ್ಕಿಲ್ಲ ಅಂತೇಳಿ ನಿಂತಿರೋದವಳು. ನನ್ನ ಹತ್ರ ರೊಕ್ಕಿದ್ರೆ ಮುಚ್ಕೊಂಡ್ ಬರ್ತಿದ್ಲು, ಅವಳು ಬರ್ತಿದ್ಲು, ಅವಳ ಮಗಳು ಬರ್ತಿದ್ಲು.
ಏ ಬೋಡ ಇದೆ, ನನ್ ಬಗ್ಗೆ ಮಾತಾಡು, ನನ್ನ ಹೆಣ್ಣು ಹುಡುಗ್ರ ಬಗ್ಗೆ ಮಾತಾಡಿ ಅಂದ್ರ ಮಗನ ಕಾಲ್ ಮರಿ ತಕೊಂಡ್ ಮೆಟ್ ಮೆಟ್ಟಲ್ಲಿ ಹೊಡೆದು ಬಿಡ್ತೀನಿ ನಿನ್ಗ. ಮಾತಾಡಕ್ ಕೂಡುದು ನನ್ ಮಗಳ ಬಗ್ಗೆ ನೀನು ಎದಕ್ಲೆ ಮಾತಾಡ್ತಿ? ಎದಕ್ ಮಾತಾಡ್ತಿ ನೀನು?
ಓಹೋ ಇವಾಗ ಬಂದ್ಬಿಟ್ಲು ಇವಾಗ. ಮತ್ತೆ ನನ್ನ ಮಗನ ಮದುವೆ ಹಾಳು ಮಾಡ್ದಲ್ಲೇ ನನಗೆಷ್ಟೇ ಕ್ಯಾಣ ಇರಬೇಕು? ಬರೀ ನೀನು ಹೆಣ್ಣು ಹುಡುಗ್ರ ಬಗ್ಗೆ ಮಾತಾಡ್ತಿರೋದಕ್ಕೆ ನಿನಗೆ ಕ್ಯಾಣ ತುರಿತೈತಿ. ನನ್ನ ಮಗಳ ಮದುವೆ ನನ್ನ ಮಗನ ಮದುವೆ ಆಗೋದು ಇಷ್ಟೊತ್ತಾಲಿಯೇ, ಇನ್ನೊಂದು ವಾರದೊಳಗೆ ಮದುವೆ ಮಾಡಿ ಮುಗಿಸ್ಬಿಡೋನಿ. ಹೆಂಗೆ ಹಾಳು ಮಾಡ್ದೆ ನೀನು? ಅದ್ರಾಗ ಬೇರೆ ಕುಣ್ಕೊಂಡು ಬಂದೆ ಹೇಳ್ತೀಯ ನನ್ನ ಎದುರುಗ ಹಾಳು ಮಾಡಿ ನೋಡು ಅಂತೇಳಿ. ಎಷ್ಟೇ ಧೈರ್ಯ ನಿಂಗೆ, ಎಷ್ಟು ಧೈರ್ಯ ಅಂತ ಕೇಳ್ತಿರೋದು?
ಏ ನಾನು ಒಳ್ಳೆ ತಂದಾಗಿದ್ದಿದ್ರ ನಾನ್ ಮಾಡ್ಕೊಡು ಅಂತಾನೆ ಅಂತಿದ್ದೆ ಕಣೆ. ನೀನುವೇ ನಿನ್ ಮಗನುವೇ ಊಟಕ್ಕೆ ಕ್ಲೌನ್ ಮಕ್ಳು ನೀವು. ರೋಡಾಗ ಒಬ್ರನ್ನ ಯಾರು ನೆಟ್ವಾಗ್ ಇರ್ಸ್ಕೊಂಡಿರೇನೆ ನಿನ್ನಂತ ಮನೆ ಕೆಲಸ ಮಾಡತ್ಕೆ ಕಣೆ ನಾನ್ ಬೇಡ ಅಂತ ಹೇಳಿದ್ದು. ನೀನೇನೆ ನನ್ಗೆ ಹೇಳೋದು? ನೀನ್ ನೆಟ್ವಾಗಿರ್ಬೇಕಿತ್ತು ಕಣೆ. ಮಗಂಗ್ ಹುಚ್ಚ ಹಿಡ್ದೈತೆ ಹಂಗ ಹಿಂಗ ಹುಚ್ಚು ಬೇಕಾದ್ರೆ ಹಿಡಿದು ಬಿಟ್ಟಿದ್ರು ನಾನು ಒಪ್ಪಿಸ್ತಿದ್ದಿ. ಆದ್ರೆ ನಿನ್ ಮಗಂಗ್ ಹುಚ್ಚೆಲ್ಲ ಇರೋದು ಕಾಮಕ್ ಪಿಶಾಚಿ ನನ್ ಮಗ, ಕಾಮಕ್ ನನ್ ಮಗ ಅವನು, ಒಳ್ಳೆ ಎಲ್ಕಟ್ ಸುಳ ಮಗನ ಅವನು. ಕಾಮಕ್ ಕಾಮಕ್ ನನ್ ಮಗ ಎಂತ ಅವನ್ಗ ನಮ್ ಗುಂಡಕೈನ್ ಮಗಳನ್ ಕೊಡ್ಸ್ಬೇಕನೆ? ಹಾ, ಯಾವ ಮಕ ಇಟ್ಕೊಂಡೆ ಹೋಗಿ ಕೇಳ್ತೀಯ? ರೊಕ್ಕ ಐತೆ, ಜಮೀನ್ ಐತಿ, ಅದು ಅಲ್ದೆ ನನ್ ಮಗ್ಳಿಗ್ ಬೇರೆ ಕಣ್ಣಾಕ್ತೀಯ. ಮೆಟ್ಟ ಕಾಲ್ಮರಿ ಕಾಲ್ಮರಿ ತಕೊಂಡ್ಬಿಡ್ಬಿಡ್ತೀನಿ ನೋಡು.
ಎಷ್ಟೇ ಎಷ್ಟೇ ಮಾತಾಡೋದು ನಮ್ಮ ಅಪ್ಪಂಗೆ ನೀನು, ಇರೇ ಬಂದೆ ಐತೆ ನಿನ್ಗೆ.
ಏ ಮಗನ, ನೆನ್ನೆ ಎತ್ತಾಗ್ದಿದ್ದು ಮರ್ತೋಗೈತೇನಾ? ಬಾಯ್ಲಿ ಮುಂದಕ್ಕ ಬಿಡ್ರೋ ಬಿಡ್ರೋ ಅಣ್ಣನ.
ಬಿಡು ಲಕ್ಷ್ಮಕ್ಕಯ್ಯ, ನೀನ್ ಯಾಕೆ ತಲೆ ಕೆಡ್ಸ್ಕಂತೀಯ? ಅವರೇ ಬಿಟ್ಟು ಓಡ್ತಾರೆ ಈಗ.
ನೋಡ್ ಗಡ್ಡಪ್ಪ, ಅವ್ರ ಬಿಡ್ದಂಗ ಅಣ್ಣನ ಹೆಂಗ್ ಹಿಡ್ಕೊಂಡ್ ಬಿಡಿತಾವ್ರೆ ಅವ್ವ ಮಗ. ಹಾ, ಏನ್ ಇವ್ರೆ ಸತ್ಯವಂತರ ಅನ್ಕೊಂಡ್ಬಿಟ್ಟವ್ರ? ಹೋಗ್ ಬಿಡ್ಸುವಮ್ಮ.
ಬುಡ್ಸದ ಇವತ್ತು ಅವ್ರಿಬ್ರು ಕತೆ ಮುಗೀತು. ಹಿಡ್ಕೋ ಗುಂಡ್ ಇದು ಲಕ್ಷ್ಮಕ್ಕಯ್ಯ, ನೀನೊಂದ್ ಕೈ ಹಿಡ್ಕ, ನಾನೊಂದ್ ಕೈ ಹಿಡ್ಕಂತೀನಿ. ಅವ್ರಿಬ್ರು ಎಲ್ದಿತ್ತಾಗ ಬಿಸಾಕ್ ಹೇಳ್ತೀನಿ ಮೊದ್ಲು. ಏಯ್ ಬಿಡೋ, ಎತ್ತು ತಂದೆಗೆ ಹೊಡಿಯಕ್ ಹೋಯ್ತೇನೋ, ಬಿಡೋ. ಏ ಎಲ್ ಕಟ್ಸುಳ ಮಗನ, ಬಿಡೋ ಬಿಡೋ.
ಅಯ್ಯೋ ನಾಚ್ಕಿಲ್ದೋಳೆ, ಮಗಂಗ ಒಳ್ಳೆ ಬುದ್ಧಿ ಕಲ್ಸೋದ್ ಬಿಟ್ಟು ಗಂಡಂಗೆ ಎತ್ ಕಟ್ಟಿ ಒಡೆಯಕ್ ಕಲ್ಸಿದ್ಯಾ ಬಿಡೆ. ಅವಣ್ಣನ್ ಬಿಡ್ಸೆ, ಬಿಡೆ ಕೈನ ಬಿಡೆ.
ಲಕ್ಷ್ಮಕ್ಕಯ್ಯ, ನಿನ್ ಪವರ್ ತೋರ್ಸು. ಅವಳು ನೆತ್ತತ್ತಾಗೋಗಿ ನಾನು ಇವನು ನೆತ್ತೋಗಿತೀನಿ. ಅದೇನ್ ಮಾಡ್ಕಂತಾರ ಕಿತ್ಕೊಂಡ್ ಆರ ಕಳ್ಳಿ ಇವ್ರಿಬ್ರು.
ಹ್ಞೂ ಕಣಕಯ್ಯ, ಎತ್ತಿ ಎಸಿಯಕಾತಗ. ಇವ್ಳ ಲೌಡಿ ಬುದ್ಧಿ ಕಲಿಯಕ್ಕಿಲ್ಲ ಕಣ, ಇವನು ಅವಳುವೆ ಒಗಿರಿ ಅತ್ತಗ.
ಏ ಬಿಡೆ, ನನ್ನ ಮಗನ ಎಸ್ತಂಗೆ ನನ್ನ ಎಸೆಕಾಗಲ್ಲ ಕಣ. ನಾನು ಎಷ್ಟು ತಪ್ಪ ಇದೀನಿ ನೋಡು, ನನ್ನ ಎತ್ತು ತೆಗೆದು ಬಿಡಕ್ಕೆ ಅಷ್ಟು ಸುಲಭ ಸಾಧ್ಯ ಇಲ್ಲ ಕಣ, ಬಿಡೆ.
ಎಲ್ಲ ಲೌಡಿ, ನಿನ್ಗೆ ಇಷ್ಟ ಹೇಳಿದ್ರು ಅರ್ಥ ಆಗಲ್ಲ ಅಲ್ಲ? ಇರು ಐತಿ ನಿನ್ಗೆ. ಏನ್ ಗಡ್ಡಪ್ಪ, ಇತ್ತಾಗ ಹೋಗಿಬೇಕಾ ಇಬ್ರುನುವ? ಹೋಗಿತೀನಿ ನೋಡಿ ಈಗ.
ಬಿಡೆ ಬಿಡೆ, ಕೈ ಬಿಡೆ. ಇದೇನೆ ಹಿಂಗ್ ನುಲ್ಚ್ಬಿಟ್ಟು ಹಿಂಗ್ ಮಂಚದ ಮೇಲೆ ನಿಲ್ಸಿ, ಬಿಡೆ ಬಿಡೆ.
ಏನೇ ಬಿಡೋದು ನಿನ್ಗೆ? ಏನ್ ಬಿಡೋದು? ಐತಿರು ಲೌಡಿ, ನಿನ್ಗೆ ಬೇರೆಯವ್ರ ಮನೆ ಹಾಳ್ ಮಾಡಕ್ ಬತ್ತೀಯನ? ಬತ್ತೀಯ ನೀನು? ಐತಿರು. ಎಲ್ಲ ಲೌಡಿ, ನನ್ನನ್ನೇ ನನ್ನನ್ನೇ ಅಂತೀಯನೆ, ಎತ್ತೊಗಿಯಕ್ಕಾಗಲ್ಲ ಅಂತೇಳಿ. ನೋಡು, ಒಂದೇ ರೌಂಡ್ ಅಲ್ಲಿ ಮಂಚದ ಮ್ಯಾಗ ನಿಲ್ಸಿ ಹೆಂಗ್ ಬೀಳ್ತೀನಿ. ಬಾರೆ ಮುಂದೆ ಬಾ, ಅದೇನ್ ಮಾತಾಡೋಳು ಮುಳ್ಳಂದಿ ಮುಕ್ತಾಳೆ ಬಾ.
ಅಪ್ಪ ಅಪ್ಪ, ನೀನೇ ನಂಗೆ ಹೊಡೆದ್ಬಿಟ್ಟ, ಬಿಡೋ ಬಿಡೋ ಕೈನ ಬಿಡೋ. ಏ ನಾವು ಬಿಡೋದು, ತಂದೆಗೆ ಹೊಡೆಯಷ್ಟು ದೊಡ್ಡದಾಗಿದ್ದೇನ ನೀನು? ಇರು, ನಿನ್ನೂ ಸೇರ್ಸ ನಿಮ್ಮ ಉಂತಕ್ಕೆ ಒತ್ತೀನಿ. ಆಮ್ಯಾಗ ಆಟ ಶುರು. ಲಕ್ಷ್ಮಕ್ಕ, ಹಿಂದಕ್ಕೆ ಸರ್ಕ ಸರ್ಕ.
ಯಾಕಣ ಯಾಕ ಯಾಕ ಗಡ್ಡಪ್ಪ, ಯಾಕೆ ಹಿಂದಕ್ಕೆ ಸರ್ಕೊಂಬೇಕು?
ನಾನು ಹೇಳ್ದಷ್ಟು ಕೇಳಕ್ಕಯ್ಯ, ಹಿಂದಕ್ಕೆ ಸರ್ಕ. ಅಣ್ಣಯ್ಯ, ನೀನು ಹಿಂದಕ್ಕೆ ಸರ್ಕ.
ಹ್ಞೂ ಸರಿ ಕಣ, ಆಯ್ತು.
ಬೈರಾ
ಬ- ಬ- ಬೈರನ.
ಯಮ್ಮ, ಬೈರ ಬಂದ ಓಡೆ, ಎದೆಳೆ ಮೇಕೆ ನಮ್ ಗುಳ್ಗಲ ಇಲ್ಲ ಓಡೆ. ಓಡು ಓಡು ಗೋಪೈರ, ಓಡು ಓಡು. ನೀನ್ ಸಾಕಿ ನಿನ್ನ ಸಾಕಿದ್ ಲಕ್ಷ್ಮಕ್ಕಂಗೆ ಇಷ್ಟು ಹೊಟ್ಟೆ ಉರ್ಸವಳವಳು ಅವನುವೇ. ಓಡು ಓಡು, ಮುಂದೆ ಓಡು, ಬಿಡ್ಬೇಡ ಓಡು. ಈ ಅಮ್ಮ, ಈ ಬೈರ ಹತ್ರ ಬರ್ತಾವನೆ, ಓಡೆ ಓಡೆ, ನಮ್ ಗುಳ್ಗಲ ಇಲ್ಲ ಓಡೆ.
ಅಯ್ಯೋ ಪಾಪ, ನಾವೇನ್ಲ ನ್ಯಾಯ ಮಾಡಿದ್ದು? ನಂಗೆ ಹೆಂಗ್ ಓಡಿಸ್ಕೊಂಡ್ ಬತ್ತೈತಿ? ಅವಳನ್ ತಿವಿ ಅಂದಾಗ ತಿವಿಲಿಲ್ಲ, ನಮ್ಮನ್ನ ನೆಟ್ಟಾಡ್ಸ್ಕೊಂಡ್ ಬತ್ತೈತಲ್ಲ. ಓಡೋ ಬಾರ ಪಾಪ.
ಇದೇನಪ್ಪ ಇದು, ಊರ್ ಮಂದಿ ಗೊತ್ತಾಗ್ಬಿಟ್ರೆ ಗಡ್ಡಪ್ಪ ಏನಾರು ಮಾಡ್ಬಿಡ್ತಾನೆ ಹೆಚ್ಚು ಕಮ್ಮಿನ ಅನ್ಕೊಂಡ್ರೆ ಕಾಣ್ದಂಗ ಊರಿನ ತಕೊಂಬಂದ್ ಬಿಟ್ಟೆ ಬಿಟ್ಟಲ್ಲ ಚೂನ ಇವ್ರಿಬ್ರಿಗುವೆ.
ನೋಡು ಲಕ್ಷ್ಮಕ್ಕಯ್ಯ, ನೋಡು, ನಮ್ಮ ಬೈರಂಗೆ ಎಷ್ಟು ಕ್ಯಾಣತ್ತೈತಿ ಅಂತೇಳಿ ಇವ್ರು ಕಂಡ್ರ. ನೋಡು, ಕೊಟ್ರು ಗುಡ್ತಾನ ತಗ. ಹೋಗು ಬೈರ ಹೋಗು, ಬಿಡಕ್ ಹೋಗ್ಬೇಡ, ಹೋಗ್ತಾ ಇರು ಮುಂದೆ. ಇವ್ರಿಬ್ರನ್ ಮಾತ್ರ ಸುಮ್ಮನೆ ಬಿಡಕ್ ಹೋಗ್ಬೇಡ. ಎಷ್ಟು ಹೊಟ್ಟೆ ಉರ್ಸವ್ರೆ ನಮ್ನ. ಹಾ, ಊರಾಗ ಈ ವಕ್ಕಿಲ್ಲ ಅಂದಿದ್ರ ನಿನ್ಗೂ ನನಗೂ ಜಾಗನೇ ಇರ್ತಿದ್ದಿಲ್ಲ. ಓಡು ಓಡು
ಲೋ ಪಾಪ, ಓಡ್ಬಲ್ಲ, ನಮ್ ಗುಳ್ಗಲಿಲ್ಲೋ.
ಓಡು ಬೈರ ಓಡು, ನಿನ್ ಕೋಪ ಎಷ್ಟೈತೆ ಅಷ್ಟು ತೀರಿಸ್ಕ. ಗಂಡನ್ ಮೇಲೆ ಕೈ ಮಾಡಕ್ ಬರ್ತಾರ, ನನ್ ಮೂರು ಹೆಣ್ ಮಕ್ಳನ್ನೇ ಕೊಲ್ಸಕ್ ಬರ್ತಾರ ಅವ್ವ ಮಗ ಇಬ್ರು ಸೇರ್ಕೊಂಡು. ಓಡು ಓಡು, ಬಿಡ್ಬೇಡ, ಹೋಗ್ ಗುಮ್ಮು, ಸರಿಯಾಗಿ ಗುಮ್ಮು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.